ದೇವಸ್ಥಾನದ ಉದ್ಘಾಟನೆ. ಪ್ರಭುದೇವರ ವಚನ ಹೇಳಲಿಲ್ಲ ಅಂತಂದರೆ ಅರ್ಥಪೂರ್ಣ ಆಗೋದಿಲ್ಲ. ಸಣ್ಣ ವಚನ, ದೊಡ್ಡದೇನಲ್ಲ. ಓಂ ಅನ್ರಿ. ಶಿವಾಯ ನಮಃ.
ಶಿವಾಯ ನಮಃ.
ಓಂ
ಓಂ
ಶಿವಾಯ ನಮಃ.
ಶಿವಾಯ ನಮಃ.
ಓಂ
ಓಂ
ಪ್ರಭುದೇವಾಯ ನಮಃ.
ಪ್ರಭುದೇವಾಯ ನಮಃ.
ಗಗನವೇ ಗುಂಡಿಗೆ,
ಗಗನವೇ ಗುಂಡಿಗೆ,
ಆಕಾಶವೇ ಅಗ್ಗವಣಿ,
ಆಕಾಶವೇ ಅಗ್ಗವಳಿ,
ಸೂರ್ಯ ಚಂದ್ರರಿಬ್ಬರು
ಸೂರ್ಯಚಂದ್ರರಿಬ್ಬರೂ
ಪುಷ್ಪನೋಡ,
ಪುಷ್ಪನೋಡ,
ಬ್ರಹ್ಮಧೂಪ
ಬ್ರಹ್ಮಧೂಪ,
ವಿಷ್ಣುದೀಪ
ವಿಷ್ಣುದೀಪ,
ರುದ್ರನೋಗರ
ರುದ್ರನೋಬಲ,
ಸುಯಿಧಾನ ನೋಡ,
ಶ್ರೀಧಾನನೋಡ,
ಗುಹೇಶ್ವರಲಿಂಗಕ್ಕೆ
ಗುಹೇಶ್ವರಲಿಂಗಕ್ಕೆ
ಪೂಜೆ ನೋಡ.
ಪೂಜೆ ನೋಡ.
ಓಂ ಶಿವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪ್ರಭುದೇವಾಯ ನಮಃ.
ಓಂ ಪ್ರಭುದೇವಾಯ ನಮಃ.
ಪೂಜ್ಯ ಎಲ್ಲ ಮಹಾಸನ್ನಿಧಿಯವರ ಶ್ರೀಚರಣಕ್ಕೆ ತೇರದಾಳ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳಿಂದ ಸ್ವಯಂ ಪ್ರೇರಿತವಾಗಿ ಆಗಮಿಸಿರುವಂತಹ ಎಲ್ಲ ಪ್ರಭುದೇವರ ಭಕ್ತಾದಿಗಳಲ್ಲಿ ಶರಣಾರ್ಥಿಗಳು. ಪ್ರಭುದೇವರು ದೇವಸ್ಥಾನವನ್ನು ಬಹುಶಃ ಈ ರಾಜ್ಯದಲ್ಲಿ ಬೇರೆ ಎಲ್ಲೂ ಆ ಥರ ದೇವಸ್ಥಾನವನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅಂಥ ದೇವಸ್ಥಾನವನ್ನು ಕಟ್ಟಿ ಲೋಕಾರ್ಪಣೆ ಮಾಡಲು ಆಸರೆಯಾದಂತಹ ಎಲ್ಲ ದಾನಿಗಳಿಗೆ ಒಂದು ತಿಂಗಳ ಪರ್ಯಂತ ಈ ಜಾತ್ರಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇರುವಂತಹ ಎಲ್ಲ ಕಮಿಟಿಯ ಬಂಧುಗಳಿಗೆ ಒಂದು ಜೋರಾದ ಚಪ್ಪಾಳೆಯನ್ನು ತಟ್ಟೋದ್ರ ಮುಖಾಂತರನ ಅವರನ್ನು ಗೌರವಿಸಬೇಕು.
ಬಹುಶಃ ಇದು ಯಾರೋ ಪ್ರಧಾನಿಗಳು, ಮುಖ್ಯಮಂತ್ರಿಗಳು ಬಂದರೆ ಗಾಡಿಗೆ ರೊಕ್ಕ ಕೊಟ್ಟು, ಮನುಷ್ಯನಿಗೆ ರೊಕ್ಕ ಕೊಟ್ಟು, ಊಟ ಕೊಟ್ಟು ಕರೆಸಿ ಇಂಥ ಸಮಾವೇಶಗಳನ್ನು ನೋಡೋದನ್ನು ಮಾಡೋದನ್ನು ನಾವು ನೋಡ್ತೀವಿ. ಇಲ್ಲಿ ನೀವೇ ರೊಕ್ಕ ಕೊಟ್ಟು ನೀವೇ ಬಂದು ಕುಂತು ಪೂಜ್ಯರನ್ನ ದೇವರನ್ನ ಮೆರೆಸುವಂತಹ ಭಕ್ತರ ಲೋಕ ತೇರದಾಳ ಗ್ರಾಮ. ತೇರದಾಳ್ ತೇರದಾಳ ಅಂದರೆ ಮುನ್ ಹದಿಮೂರು ಹಳ್ಳಿಗಳ ಒಂದು ಪ್ರಾಂತ್ಯ. ಬಹಳ ಸುಂದರವಾದಂತಹ ಕಾರ್ಯಕ್ರಮ. ಒಬ್ಬ ಮಹಾತ್ಮನಿಗೆ ಏನು ಸಲ್ಲಬೇಕೋ ಅದನ್ನು ನೀವು ಸಲ್ಲಿಸ್ತಾ ಇದ್ದೀರಿ. ಇವತ್ತು ವಚನವನ್ನು, ವಚನ ಗ್ರಂಥಗಳನ್ನು ನೀವೆಲ್ಲರೂ ಇಲ್ಲಿ ಪಾದಯಾತ್ರೆ ಮುಖಾಂತರ ತಲೆ ಮೇಲೆ ಹೊತ್ತು ತಂದಿರ್ತಕ್ಕಂಥದ್ದು. ಆ ವಚನ ಗ್ರಂಥ ನಮ್ಮೆಲ್ಲರನ್ನ ಸಮಾಜದಿಂದ, ಸಾಮಾಜಿಕ ಶೋಷಣೆಯಿಂದ ಮುಕ್ತಗೊಳಿಸುವಂತಹ ಮಂತ್ರಗಳಿರ್ತಕ್ಕಂಥದ್ದು. ಆಧ್ಯಾತ್ಮದ ಆನಂದವನ್ನು ಅನುಭವಿಸೋದಕ್ಕೆ ಸೂತ್ರಗಳು ಎಲ್ಲಿದ್ದಾವೆ ಅಂತಂದರೆ ವಚನಗಳಲ್ಲಿದ್ದಾವೆ. ಆಧ್ಯಾತ್ಮದ ಆನಂದ, ಬದುಕಿನ ಆನಂದದ ಸೂತ್ರ ಸಂಸ್ಕೃತ ಮಂತ್ರಗಳಲ್ಲಿ ಇಲ್ಲ, ಕನ್ನಡ ಮಂತ್ರಗಳಲ್ಲಿ ನಿಮ್ಮೆಲ್ಲರಿಗೆ ಬೇಕಾಗುವಂತಹ ಭಾಷೆಯಲ್ಲಿ ಕ್ರೋಢೀಕರಿಸಿದಂತಹ ಕೀರ್ತಿ ವಚನ ಗ್ರಂಥಗಳಿಗೆ ಸೇರುತ್ತೆ. ಅಂಥ ವಚನವನ್ನು ನಮ್ಮೆಲ್ಲರಿಗೆ ನೀಡಿದಂತಹ ಮಹನೀಯರು ಯಾರಪ್ಪ ಅಂತಂದರೆ ವಚನಕಾರರು ಆದ್ರೂ ಸಹ ಶೂನ್ಯ ಸಂಪಾದಕರಿಗೆ ಒಂದು ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನು ಸಲ್ಲಿಸಬೇಕು. ಇವತ್ತು ಇಡೀ ನಾಡಿನಾದ್ಯಂತ ಬಸವಣ್ಣನವರ ವಚನ, ಶರಣರ ವಚನ, ನೂರಾರು ಶರಣರ ಹೆಸರುಗಳನ್ನು ನಾವು ಎಲ್ಲಿಂದ ಸಿಗ್ತವೆ ಅಂತಂದರೆ ಚನ್ನಬಸವಾರ್ಯರು, ಸಿದ್ಧಲಿಂಗಾರ್ಯರು, ಮಹಾದೇವಾರ್ಯರು ಬರೆದಂತಹ ಶೂನ್ಯ ಸಂಪಾದನೆಯೇ ಇದಕ್ಕೆ ಆಧಾರ. ಅಂಥವರಿಗೆ ನಾವು ನಮನವನ್ನು ಸಲ್ಲಿಸಬೇಕು. ಇವತ್ತು ಆನೆಯನ್ನು ಸಹಿತ ಆನೆ ಮೇಲೆ ಮೆರವಣಿಗೆಯನ್ನು ಮಾಡಿರ್ತಕ್ಕಂಥದ್ದು. ಬಂಧುಗಳೇ, ಬಸವಣ್ಣನವರ ಶೂನ್ಯ ಸಿಂಹಾಸನ ಅನ್ನುವಂಥದ್ದು ಅದೊಂದು ಕಟ್ಟಡ ಅಲ್ಲ ಅನ್ನೋದು ನಿಮಗೆಲ್ಲರಿಗೂ ಗೊತ್ತಾಯ್ತು. ಬದುಕಿನಲ್ಲಿ ಯಾವುದಕ್ಕೂ ಅಂಟಿಕೊಳ್ಳದೆ ಬದುಕನ್ನ ಮಾಡುವಂತಹ ಸೂತ್ರ.
ನೆಮ್ಮದಿಯ ಸೂತ್ರ. ಇಂಥ ಸೂತ್ರವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಮುಕ್ತಿ ಮಾರ್ಗವನ್ನು ಜಗತ್ತಿನ ಶರಣರಿಗೆ, ಸಿದ್ಧರಿಗೆ ತೋರಿಸಿದಂತಹ ಕೀರ್ತಿ ಅಲ್ಲಮ ಪ್ರಭುದೇವರದು. ಅಲ್ಲಮ ಪ್ರಭುದೇವರು ಹೆಂಗಿದ್ದಾರೆ? ವ್ಯೋಮಕಾಯ ಪುರುಷ ಅಲ್ಲಮ ಪ್ರಭುದೇವ ಅಂತ. ವ್ಯೋಮಕಾಯ, ವ್ಯೋಮ ಅಂದ್ರೆ ಆಕಾಶ, ಕಾಯ ಅಂದ್ರೆ ದೇಹ. ನಿಮಗೆಲ್ಲರೂ ಗೊತ್ತೈತೆ, ಆಕಾಶ ಕಣ್ಣಿಗೆ ಕಾಣುತ್ತೆ, ಕೈ ಸಿಗೋದಿಲ್ಲ. ಗಾಳಿ ಅನುಭವಿಸ್ತೀವಿ, ಕೈಗೆ ಸಿಗೋದಿಲ್ಲ, ಬಂಧಿಸ್ತೀವಿ ಅಂದ್ರೆ ಸಾಧ್ಯ ಇಲ್ಲ. ಅಲ್ಲಮ ಪ್ರಭುದೇವರನ್ನ ಬಸವಣ್ಣನವರು ಸಹಿತ ನಾವು ಕೂಡ ಅನ್ಕಣಕ್ಕಾಗೋದಿಲ್ಲ, ಆಗ್ಲಿಲ್ಲ. ಶೂನ್ಯ ಪೀಠಕ್ಕೆ ಅಧ್ಯಕ್ಷರಾದ್ರೂ ಸಹಿತನ ಕೆಲವೇ ದಿನಗಳಲ್ಲಿ ಅವರು ಮತ್ತೆ ಸಂಚಾರಿ, ಬಯಲ ಜೀವನ, ಬಯಲು ಬಯಲನೆ ಬಿತ್ತು ಬಯಲಾಯಿತಯ್ಯ ಬಯಲು, ಅದು ಬಹಳ ತುಂಬ ಸುಂದರವಾದಂತಹ ವಚನ. ಅವರ ಜೀವನದ ಪಾಠ ಏನ್ ಕಲಿಸುತ್ತೆ ಅಂತಂದ್ರೆ, ನಿಮ್ಮ ಮನೆಯಾಗೆ ಯಾರೋ ಬೇಕಾದವರು ತಿಳುವಳಿಕೆಗೇಡಿಗಳು ಏನಾದರೂ ನಿಮ್ಮ ಬಗ್ಗೆ ಅಂದ್ರೂ ಸಹಿತನ ಅಲ್ಲಮ ಪ್ರಭುದೇವರ ರೀತಿಯಲ್ಲಿ ಹಚ್ಕೊಂಡ್ಲಾರ್ದಂಗೆ ಇರಬೇಕು. ಹಚ್ಕೊಂಡ್ರಿ ಅಂದ್ರೆ ಚಿಂತೆ. ನಮ್ಮ ತಪ್ಪುಗಳನ್ನ ತಿದ್ದುವಂತಹ ಮಾತುಗಳಿದ್ರೆ ತಿದ್ಕೋಬೇಕು. ಬಹಳ ಜನ ತಪ್ಪುಗಳನ್ನ ಹೇಳಿದ್ರೆ ನಾವು ದ್ವೇಷ ಮಾಡ್ತೀವಿ, ಅದೇ ಸಮಸ್ಯೆಗೆ ಕಾರಣ. ಹಾಗಾಗಿ ಎಲ್ಲ ದುರ್ಗುಣಗಳನ್ನ, ಸಮಾಜದ ಎಲ್ಲ ರೀತಿಯ ಅವ್ಯವಸ್ಥೆಗಳನ್ನ ಮೀರಿ ದೇವರೇ ಸರ್ವಸ್ವ ಅನ್ನುವಂತಹ ಬದುಕನ್ನ ನಾವೆಲ್ಲರನ್ನು ಅಲ್ಲಮ ಪ್ರಭುದೇವರ ಆಶೀರ್ವಾದದಿಂದ ಕಂಡುಕೊಳ್ಳೋಣ. ಈ ಜೀವನದ ಸಾರ್ಥಕ್ಯವನ್ನು ನಾವು ಅನುಭವಿಸೋಣ. ನಮ್ಮ ತನವನ್ನ ಅನುಭವಿಸದೆ ಕೇವಲ ಉತ್ತಮ ಜಾತಿಯವ್ರಿಗೆ ಹುಟ್ಟೋದು ಅಷ್ಟೇ ಅಲ್ಲ, ಯಾರೋ ದೀಕ್ಷೆ ಪಡೆದಂಥವ್ರಿಗೆ ಅಷ್ಟೇ ಅಲ್ಲ, ಯಾರೋ ಆ, ಒಂದು ತಪಸ್ಸು ಮಾಡಿದಂಥವ್ರಿಗೆ ಅಷ್ಟೇ ಅಲ್ಲ, ಜೀವ ಆಧ್ಯಾತ್ಮ ಜೀವನ ಅಂತಕ್ಕಂಥದ್ದು ಸಾಮಾನ್ಯ ಮನುಷ್ಯನಿಗೂ ಬೇಕು, ಸಾಮ ಹೆಣ್ಣು ಮಗಳಿಗೂ ಬೇಕು, ಮುದುಕನಿಗೂ ಬೇಕು, ಸಣ್ಣ ಮಗುವಿಗೂ ಬೇಕು ಅನ್ನೋದನ್ನ ಸಾಧಿಸಿ ತೋರಿಸಿದಂಥವರು ಶರಣರು, ಬಸವಾದಿ ಶರಣರು. ಈ ಈ ಅದಕ್ಕಿಂತ ಹಿಂದೆ ಭಾಳ ಕೆಟ್ಟ ಪರಿಸ್ಥಿತಿ, ಇವಾಗಲೂ ಅದು ಐತೆ, ಇವಾಗಲೂ ಅದು ಐತೆ. ಇವಾಗ್ಲೂ ಏ ಮುಕ್ತಿ ಬೇಕು ಅಂದರೆ ಗುರುಗಳಿಂದ ದೀಕ್ಷೆಯನ್ನೇ ಪಡಿಬೇಕು. ದೀಕ್ಷೆ ಅಂದರೆ ಸಂಕಲ್ಪ ಅಷ್ಟೇ. ದೀಕ್ಷೆ ಪಡಿಲಾರ್ದವ್ರು ಯಾರೂ ಸಹಿತ ನಮ್ಮ ಮುಕ್ತಿ ಮಾರ್ಗವನ್ನು ಅನುಭವಿಸಿಲ್ಲ ಅಂತ ಏನಿಲ್ಲ, ಹಲವಾರು ಜನ ಇದ್ದಾರೆ. ಹಾಗಾಗಿ ದೀಕ್ಷೆಯನ್ನು ಮುಂದಿಟ್ಕೊಂಡು, ಮಂತ್ರಗಳಂತ ಮುಂದಿಟ್ಕೊಂಡು ಶೋಷಣೆ ಮಾಡುವಂತಹ ಜಾತಿ ಶ್ರೇಷ್ಠತೆಯನ್ನು ಅನ್- ಅನುಭವಿಸುವಂಥವರಿಗೆ ನಾವು ಬಹಳ ಸ್ಪಷ್ಟವಾಗಿ ಉತ್ತರ ಕೊಟ್ಟಂಥವರು ಅಲ್ಲಮ ಪ್ರಭುದೇವರು ಮತ್ತು ಬಸವಣ್ಣನವರು. ಅಂಥವರಿಗೆ ನಾವೆಲ್ಲರೂ ಋಣಿಯಾಗಿರಬೇಕು. ನಮ್ಮೆಲ್ಲರ ಬದುಕಿಗೆ ಅವರು ಮುಕ್ತಿಯನ್ನು ಕರುಣಿಸಿದಂಥವರು, ಸಾಮಾನ್ಯ ಜನಗಳಿಗೂ ಭಗವಂತನ ದರ್ಶನವನ್ನು ಕ ಕರುಣಿಸಿದಂಥವರು. ಅಂಥವರಿಗೆ ನಾವೆಲ್ಲರೂ ಸ್ಮರಣೆ ಮಾಡಬೇಕು. ನಮ್ಮ ಮನೆಗಳಲ್ಲಿ ಅಂಥವ್ರು ಫೋಟೋ ಇಡಬೇಕೇ ಹೊರತು ರಾಜಕಾರಣಿಗಳು ಫೋಟೋ ಇಡಬಾರ್ದು, ಸಿನಿಮಾ ನಟರು ಫೋಟೋ ಇಡಬಾರ್ದು. ತಂದೆ ತಾಯಿಗಳು ನಾವು ಯಾರಿಗೆ ಎದುರಿಸಿ ಬೆದರಿಕೊಂಡು ನಡೀತಿತ್ತವೋ ಅದನ್ನು ನೋಡಿ ಮಕ್ಕಳು ಕಲಿತಾರೆ. ನೀನು ರಾಜಕಾರಣಿಗೆ ಕೈಗೊಂಬೆ ಆಗಿದ್ದರೆ, ಶ್ರೀಮಂತನಿಗೆ ಕೈಗೊಂಬೆ ಆಗಿದ್ದರೆ, ಸಿನಿಮಾ ನಟ ನಟಿಯರಿಗೆ ಹಿಂಬಾಲಕನಾಗಿದ್ದರೆ ನಿನ್ನ ಮಕ್ಕಳು ಸಹಿತನ ಅದನ್ನೇ ಆದಿ ಅಳಿತಾರೆ. ನಿಮ್ಮ ಮಕ್ಕಳಿಗೆ ನೀವೇ ಆದರ್ಶ ಆಗಬೇಕು, ಶರಣರೇ ಆದರ್ಶ ಆಗಬೇಕು, ಮಹಾತ್ಮರೇ ಆದರ್ಶ ಆಗಬೇಕು. ನಮ್ಮ ಮನೆಯಲ್ಲಿ ಇವತ್ತು ಇಟ್ಟಿದ್ದ ಫೋಟೋ ಸದಾ ಫೋಟೋ ಅದೇ ಆಗಿರಬೇಕು. ನಮ್ಮ ಮನೆಗೆ ಹಚ್ಚುವಂತಹ ಧ್ವಜ ನಿರಂತರವಾಗಿ ಧರ್ಮದ ಧ್ವಜವೇ ಆಗಿರಬೇಕು. ಯಾವುದೇ ಪಕ್ಷಗಳ ಧ್ವಜಗಳಾಗಬಾರ್ದು. ಸಿನಿಮಾ ನಟ ನಟಿಯರ ಫೋಟೋಗಳು ನಮ್ಮ ಮನೆಗೆ ಇರಬಾರ್ದು. ನಿಮಗೆ ನಿಮ್ಮ ತಂದೆ ತಾಯಿನೇ ಆದರ್ಶ ಆಗಬೇಕು, ಶರಣರೇ ಆದರ್ಶ ಆಗಬೇಕು ಅಂತ ಶರಣರು, ಮಹಾತ್ಮರು, ದಾಸರ ಒಂದು ಪರಂಪರೆ ಮನೆ ಮನೆಗಳಲ್ಲಿ ಬೆಳೀಲಿ. ಮಕ್ಕಳು ದುಶ್ಚಟಗಳಿಂದ ದೂರ ಬರಲಿ, ಸ್ವಾರ್ಥದಿಂದ ದೂರ ಬರಲಿ. ಏನು ದಿಢೀರಂತ ಶ್ರೀಮಂತನಾಗಬೇಕು ಅನ್ನುವಂತಹ ಒಂದು ಆ, ಆ, ಹುಮ್ಮಸ್ಸಿನಿಂದ ಅಡ್ಡದಾರಿ ಹಿಡಿಯುವಂತಹ ಮಕ್ಕಳುಗಳು ಕಡಿಮೆ ಆಗಲಿ ಅಂತಂದ್ಬಿಟ್ಟು ಈ ಸಂದರ್ಭದಲ್ಲಿ ಪ್ರಭುದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ ಪಾಲ್ಗೊಂಡಿರುವಂತಹ ಎಲ್ಲ ಪರಮ ಪೂಜ್ಯರ ಸನ್ನಿಧಿಗೆ ಶರಣೆಂದು, ನಿಮ್ಮೆಲ್ಲರಿಗೆ ಶರಣೆಂದು ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೆ ಶುಭವಾಗಲಿ. ಶಿವಾಯ ನಮಃ.